ಒಬ್ಬ ವ್ಯಕ್ತಿಯ ಮರಣದ ನಂತರ ಬಾಕಿ ಇರುವ ಸಾಲವನ್ನು ಯಾರು ಪಾವತಿಸಬೇಕು? ಬ್ಯಾಂಕ್ನ ನಿಯಮಗಳೇನು? ನೀವು ಇಂದಿನ ನಿಮ್ಮ ಅಗತ್ಯಗಳನ್ನು ಪೂರೈಸಲು ಅಥವಾ ನಾಳೆಗಾಗಿ ಏನಾದರೂ ಮಾಡಲು ಬಯಸಿದ್ರೆ ಇದಕ್ಕೆಲ್ಲ ನಿಮಗೆ ಹಣ ಬೇಕು. ದೈನಂದಿನ ಮನೆಯ ಖರ್ಚಾಗಲಿ ಅಥವಾ ಮಕ್ಕಳಿಗಾಗಲಿ ಏನನ್ನಾದರೂ ಖರೀದಿಸುವುದಾಗಲಿ, ಅದಕ್ಕೆ ನಿಮಗೆ ಹಣ ಬೇಕಾಗತ್ತೆ. ಇಷ್ಟೇ ಅಲ್ಲ, ಹಲವು ಬಾರಿ ಜನರಿಗೆ ಕೆಲಸಗಳು ಕೂಡ ಇರುತ್ತೆ. ಅದಕ್ಕಾಗಿ ಅವರಿಗೆ ಒಮ್ಮೆಲೆ ಸಾಕಷ್ಟು ಹಣ ಬೇಕಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಜನರು ಬ್ಯಾಂಕ್ಗಳು ಅಥವಾ ಎನ್ಬಿಎಫ್ಸಿಗಳಿಗೆ ಸಾಲವನ್ನ ಪಡಿತಾರೆ. ಇದಾದ ನಂತರ ನೀವು ಈ ಸಾಲವನ್ನ ಬಡ್ಡಿಯೊಂದಿಗೆ ಇಎಂಐ ರೂಪದಲ್ಲಿ ಪಾವತಿಸಬೇಕಾಗುತ್ತೆ. ಆದರೆ ತನ್ನ ಹೆಸರಿನಲ್ಲಿ ಸಾಲ ಪಡೆದಂತಹ ವ್ಯಕ್ತಿ ಸತ್ರೆ ಬಾಕಿ ಇರುವ ಸಾಲ ಏನಾಗುತ್ತೆ ಅಂತ ನೀವು ಎಂದಾದರೂ ಯೋಚನೆ ಮಾಡಿದ್ದೀರಾ? ಉಳಿದ ಸಾಲದ ಮೊತ್ತವನ್ನ ಯಾರಾದರೂ ಪಾವತಿಸಬೇಕಾ? ಹೌದು ಅಂತಾದ್ರೆ ಯಾರಿಗೆ? ಹಾಗಾದ್ರೆ ಈ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿದೆ ಉತ್ತರ. ಮೊದಲು ಕ್ರೆಡಿಟ್ ಕಾರ್ಡ್ಗಳ ಬಗ್ಗೆ ತಿಳಿಯೋಣ. ನೀವು ಯಾವುದೇ ಬ್ಯಾಂಕ್ನಿಂದ ಕ್ರೆಡಿಟ್ ಕಾರ್ಡನ್ನು ಪಡ್ತಾ ಇದ್ರೆ ಆ ಕ್ರೆಡಿಟ್ ಕಾರ್ಡ್ ಅಸುರಕ್ಷತೆ ಸಾಲದ ವರ್ಗಕ್ಕೆ ಸೇರುತ್ತೆ ಎನ್ನುವುದನ್ನು ತಿಳಿದುಕೊಳ್ಳಿ. ಹೀಗಾಗಿ ಕ್ರೆಡಿಟ್ ಕಾರ್ಡ್ ಬಾಕಿಗಳು ಬಾಕಿ ಉಳಿದಿದ್ರೆ, ಸಾಲ ಪಡೆದವರು ಮರಣ ಹೊಂದಿದ್ರೆ ಬ್ಯಾಂಕ್ನಿಂದ ಯಾರಿಂದಲೂ ಕೂಡ ಯಾವುದೇ ಬಾಕಿ ಮೊತ್ತವನ್ನು ಸಂಗ್ರಹಿಸಲು ಸಾಧ್ಯವಿಲ್ಲ. ವೈಯಕ್ತಿಕ ಸಾಲಕ್ಕೆ ನಿಯಮಗಳು ಏನು? ವೈಯಕ್ತಿಕ ಸಾಲದ ಬಗ್ಗೆ ಮಾತನಾಡಿದರೆ ಕ್ರೆಡಿಟ್ ಕಾರ್ಡ್ನಂತೆ ಇದು ಕೂಡ ಅಸುರಕ್ಷತೆ ಸಾಲದ ವರ್ಗಕ್ಕೆ ಸೇರುತ್ತೆ. ಹೀಗಾಗಿ ಸಾಲ ಪಡೆದಂತಹ ವ್ಯಕ್ತಿ ಯಾವುದೇ ಕಾರಣದಿಂದ ಮರಣ ಹೊಂದಿದ್ರೆ ಬ್ಯಾಂಕ್ ಯಾವುದೇ ಉತ್ತರಾಧಿಕಾರಿ ಅಥವಾ ಕಾನೂನುಬದ್ಧ ಉತ್ತರಾಧಿಕಾರಿಯಿಂದ ಉಳಿದ ಸಾಲದ ಮೊತ್ತವನ್ನು ಹಿಂಪಡೆಯಲು ಸಾಧ್ಯ ಇಲ್ಲ ಅಥವಾ ಯಾರನ್ನು ಕೂಡ ಹಾಗೆ ಮಾಡುವಂತೆ ಒತ್ತಾಯಿಸಲು ಸಾಧ್ಯ ಇಲ್ಲ. ಇನ್ನು ಗೃಹ ಸಾಲ ಏನಾಗುತ್ತೆ? ನೀವು ನಿಮ್ಮ ಮನೆಯನ್ನು ಖರೀದಿಸಲು ಅಥವಾ ನಿರ್ಮಿಸಲು ಗೃಹ ಸಾಲವನ್ನು ತೆಗೆದುಕೊಳ್ಳುತ್ತಿದ್ರೆ ಆ ಸಾಲವನ್ನು ಸುರಕ್ಷತೆ ಸಾಲದ ವರ್ಗಕ್ಕೆ ಸೇರಿದೆ ಅಂತ ತಿಳಿದುಕೊಳ್ಳಿ. ಹಾಗಿದ್ದಾಗ ಸಾಲ ಪಡೆದವ ಮರಣ ಹೊಂದಿದ್ರೆ ಆ ನಂತರ ಆ ಸಾಲವನ್ನು ಮರುಪಾವತಿಸಬೇಕಾಗುತ್ತೆ. ಯಾಕಂದರೆ ಇದರಲ್ಲಿ ಸಹ ಅರ್ಜಿದಾರರಿಗೆ ಅವಕಾಶ ಇದೆ. ಅಂತಹ ಸಂದರ್ಭದಲ್ಲಿ ಸಹ ಅರ್ಜಿದಾರರು ಬಾಕಿ ಇರುವ ಮೊತ್ತವನ್ನು ಬ್ಯಾಂಕ್ಗೆ ಪಾವತಿ ಮಾಡಬೇಕಾಗುತ್ತೆ. ಸಾಲ ಪಡೆದ ವ್ಯಕ್ತಿಯ ಆಸ್ತಿಯನ್ನ ಮಾರಾಟ ಮಾಡುವ ಮೂಲಕ ಬ್ಯಾಂಕ್ ತನ್ನ ಬಾಕಿ ಹಣವನ್ನು ಮತ್ತೆ ಪಡೆಯಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.